ಸಂಬಂಧ ಇಲ್ಲ, ನಂಗ್ ಸಂಬಂಧ ಇಲ್ಲ.
ಸಂಬಂಧ ಇರ್ಲಾರ್ದೆ ಮಾತಾಡಿಸ್ತೀವಿ ಬಂದಿ ಇಲ್ಲಿ.
ನಂಗೆ ಇವು ಸಂಬಂಧ ಇವನಿಗೆ ಮಾತನಾಡತ್ತೀನಿ.
ನೀ ರೋಡ್ ಮೇಲೆ ನಿಂತಿದ್ದ ಆಲ್ರೆಡಿ, ಹೌದಾ?
ಹಾ, ನಿಂತೇನೆ. ಹಾ, ಸಂಬಂಧ.
ಸಂಬಂಧ ಇಲ್ಲ ಮಾತಾಡಬೇಡ.
ಹಾ, ಆಯ್ತು, ಓಕೆ. ಹಾ, ಗೊತ್ತಿಲ್ಲ.
ನಿನಗ ವಿಷಯದ ಬಗ್ಗೆ ಗೊತ್ತಿಲ್ಲ, ಹೌದಾ?
ಹಾ, ಓಕೆ. ನಿಂಗ್
ಗೊತ್ತಿಲ್ಲ ಅಂದ್ರೆ ಏನ್ ಮಾತಾಡಬೇಕು? ಯಾರು ತಪ್ಪದ ಅವರಿಗೆ ಹಿಡಿಬೇಕು ಅಂತ ಹೇಳ್ಬೇಕು ಅಷ್ಟೇ.
ಅವ್ರಿಗೆ ಓಕೆ.
ನೀ ಅವ್ನ್ ಕೇಸರ ಮಾಡಲ್ಲ, ಯಾರ ಕೇಸ್ ಮಾಡಲ್ಲ.
ಕೇಸ್ ಮಾಡ, ನೀನು ಕೇಸ್ ಮಾಡ, ಅವನು ಕೇಸ್ ಮಾಡು. ಹಾ, ಕೇಸ್ ಮಾಡಲ್ಲ.
ನಾ ಏನ್ ಕೇಳತ್ತೀನಿ, ನಿನ್ಗೇನ್ರ ವಿಷಯ ಗೊತ್ತಿದೇನಾ?
ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ ಮಾತಾಡಬೇಕಪ್ಪ ನೀನು.
ಕೇಸ್ ಮಾಡಲ್ಕ ನೀ
ಏ ಅಣ್ಣ, ನೀ ಕುಡ್ದು ಯಾಕೆ ಮಾತಾಡ್ತೀವ ಅಣ್ಣ? ನೀ ಕುಡ್ದು ಎಲ್ಲ ಹೋಗಕಡೆ ಆರಾಮ್ಸಿ. ನಿನ್ ಸಂಗಡ ಮಾತಾಡುತ್ತಿಲ್ಲ.
ಎಲ್ಲ ಬಿಟ್ಟು ನಾ ಇದ್ದೀನಿ, ಬಿಟ್ಟಿನಿ.
ಮ ಇಲ್ಲೇ ಬಂದಿ,
ನಾ ಇಲ್ಲಿ
ಅಕ್ಕ.
ಇಲ್ಲೇ ಬಂದಿ ಮಾತಾಡುತ್ತ ಯಾಕೆ ಸಂಗಟ? ನೀ
ಹಿಂಗ ಆಗ್ಯದ
ಹಾಂ ಅಕ್ಕ.
ನನ್ ಸಂಗಟ ಮಾತಾಡ್ತೀನಿ.
ಅಂದಿ ಸಲುವಾಗಿ ಬಂದಿನ,
ನೀನ್ ಬರ್ಬೇಡ, ನೀ ಬರ್ಬೇಡ, ನೀ ಕುಡ್ದಿನಿ ಬರ್ಬೇಡ. ನೀ
ಹಾಂ ಅಕ್ಕ.
ಹಿಂಗ ಆಗ್ಯದ ಅಂದಿ ಸಲುವಾಗಿ ಬಂದಿನ.
ನೀ ಚಲೋ, ನೀ ಚಲೋ ಇದ್ದು ಮಾತಾಡಂಗ್ ಮಾತಾಡ್ತಾನ, ಕುಡ್ದು ಮಾತಾಡ್ಬೇಡ ಅಂತ.
ಹಾಂ ಅಕ್ಕ. ಹಾಂ ಅಕ್ಕ. ಹಾಂ. ಹಾಂ ಅಕ್ಕ.
ಏ ಅವ ಅವ ಸಂಬಂಧ ಎಲ್ಲ ಕೇಳ್ತಾನ ಅವನೇ, ಕೇಳ್ತಾನ ಅವನೇ.
ಹಾಂ ಅಕ್ಕ. ಹಾಂ ಅಕ್ಕ.
ಯಾರು ಕೇಳ ಅವ್ನಿಗೇನ್ ಬಾ ಅಂತಿನ ಅವ ಮತ್ತ.
ಹಾಂ ಅಕ್ಕ. ಅಣ್ಣ, ಮನಿ ಅಲ್ಲಿ ಪೆಟ್ರೋಲ್ ಪಂಪ್ ಇಲ್ಲ ಅಣ್ಣ, ಅಲ್ಲಿ ಸ್ವಲ್ಪ ಮುಂದಣ್ಣ.
ನಾನು ಫ್ಯಾನ್ ಇರ್ಲಿಕ್ಕಪ್ಪ, ವಿಷಯ ಏನದ ತಿಳ್ಕೊ.
ಬಿಡ್ರಿ, ಫ್ಯಾನ್ ಹಾಕಿಲ್ಲ ಏನಕ್ಕಿಲ್ಲ ಅವ್ರು ಏನು.
ನಾನು ಫ್ಯಾನ್ ತಗೊಂಡ ಏನ್ ಮಾಡ್ಲಿ?
ಇಲ್ಲ ಅಣ್ಣ, ಬೇರೆ ಗಾಡಿಗೆ ಅಣ್ಣ.
ಕೆಲಸ ಮಾಡಕ್ ಬಂದಿನ
ಇದು ಅಣ್ಣನ ಸಂಗಟ ಲಾರಿದವ.
ಅಣ್ಣ. ಅಣ್ಣ ಯಾಕೆ ಬಂದಿನ ಹೇಳಿಲಿ? ನಾನ್ ನಿಮ್ ಸಲಕ ಬಂದಿನ, ಮಂದಿ ಸಲಕ.
ನಾ ಹೊಡೆದಿಲ್ಲ, ನಿಮ್ ರಿಪೋರ್ಟ್ ನಿಮ್ಮ ಮನ್ಯಾಗ ಇಟ್ಕೋ, ಹಂಗೆ ಹಿಂಗೆ ಅಂತ ಬಂದಿದ್ದು.
ನೀ ಫ್ಯಾನ್ ತಗೊಂಡ ಏನ್ ಮಾಡಂಗಿಲ್ಲ, ಮೊದಲಿಗೆ ಮಾತಾಡ್ಬೇಕಲ್ಲ ಅಣ್ಣ. ಈಗ ಒಂದ್ ನಿಮಿಷ, ಅವ್ರಿಗೆ ಅವ್ರಿಗೆ ಅನ್ಯಾಯ ಆಗ್ಯದಲ್ಲ
ಎಲ್ಲಿದ್ದಾಣ?
ಅಣ್ಣ, ನೀ ಹೆಂಗಿದೆ ಕುಣದ?
ಅಲ್ಲಿ ಅಲ್ಲಿ ಜಾಗಿನ
ನೀ ನೀ ಹೆಂಗಿದೆ ಕುಣದ?
ಹಾಂ ಅಣ್ಣ.
ಆಯ್ತು, ಚಲೋ ಇಲ್ಲಣ್ಣ.
ನೀ ಚಲೋ ಐತಿ, ನೀ ಒಳ್ಳೆ ಕೆಲಸ ಮಾಡ್ತೀವಿ ಯಾವಾಗ್ಲೂ.
ನಮ್ಮದು ಐತ್
ನೀ ಒಳ್ಳೆ ಕೆಲಸ ಮಾಡ್ತೀವಿ ಯಾವಾಗ್ಲೂ.
ಆಯ್ತಣ್ಣ, ಇರ್ಲಿ, ಪರವಾಗಿಲ್ಲ.
ಅಣ್ಣ, ನೀ ಕುನಡಿತಿ ನೋಡಣ.
ನೀ ನಿನ್ ಕೈ ಆಗಿಲ್ಲ ಅಂತ ಹೇಳತ್ತೀವಿ, ಮುಗೀತು.
ಏ ಅಣ್ಣ, ನೀ ಕುನ್ ಅಣ್ಣ,
ಎರಡನೇ ಮಾತು ಅದು ಇಲ್ಲ, ಆಕ್ಸಿಡೆಂಟ್ ಆಗೇ ಆಗ್ತದ. ನಿನ್ ಬಲ್ ಕರೆಕ್ಟ್ ಇದ್ರೆ ಎದುರು ನಿಂದ್ರು, ಅವ್ರ ಸಂಗಡ
ಏ ಅಣ್ಣ, ಏ ಅಣ್ಣ.
ಅಣ್ಣ.
ಕಮ್ಯುನಿಕೇಶನ್ ಮಾಡಿ ಮುಗಿಸಿ ಆಯ್ತಲ್ಲ. ಇಲ್ಲಿ ಏನಾಗಿದೆ ಅಂತಂದ್ರ, ಅಲ್ಲಿ ಒಬ್ಬ ಕ್ಯಾಂಡಿಡೇಟ್ ಹೊಡೆದ್ ಬಂದಾರ. ಇವ್ರು ಹೊಡೆದಾರ ಬಿಟ್ರೆ ನಮಗ್ ಗೊತ್ತಿಲ್ಲ. ಇವ್ರ ಏನ್ ಹೇಳ್ತಾರೆ, ಹಿಂದ್ ಬಂದ್ ಹೊಡೆದ ಅಂತ ಇವ್ರು ಹೇಳ್ತಾರ. ಅಲ್ಲಿ ಇದ್ದಾರ ಕೆಲವು ಮಂದಿ ಏನ್ ಹೇಳ್ತಾರೆ, ಇವ್ ಹೊಡ್ಕೊಂಡ್ ಹೋಗ್ಯಾನ ಅಂತ ಹೇಳ್ತಾರ. ಅದಕ್ಕೆ ಸ್ವಲ್ಪ ಕ್ಲಾರಿಟಿ ತಗೊಳ್ರಿ, ಏನಂತ ಮ್ಯಾಟರ್ ಕ್ಲಿಯರ್ ಮಾಡಿ, ರೈಟ್ ರೀ? ಕಲಬುರಗಿ ಆಳಂದ ಮುಖ್ಯ ರಸ್ತೆ ಮೇಲಾಗಿ ಆಳಂದ ಚೆಕ್ ಪೋಸ್ಟ್ ಇಂದ ಒಂದು ನೂರು ಮೀಟರ್ ಮುಂದ್ಗಡೆ ಇರತಕ್ಕಂಥದ್ದು ಒಂದು ಲಾರಿ ಇದೆ. ಲಾರಿ ಸಂಖ್ಯೆ K thirty two C five four eight four ಅಂತ. ಒಂದು ನೂರು ಮೀಟರ್ ಹಿಂದ್ಗಡೆ ಏನಪ್ಪಾ ಅಂತ ಕೇಳಿದ್ರೆ, ಒಂದು ಬೈಕು ಅದು ಹಿಂದಿಂದ ಹೊಡೆದಿದೇನೋ ಅಥವಾ ಇವ್ರು ಮುಂದಿದೆ ಹೊಡೆದಿದಾರೋ ಗೊತ್ತಿಲ್ಲ. ಆದ್ರೆ ಇವರು ಮುಂದ್ಗಡೆ ಬಂದಾಗ ಅಲ್ಲಿರ್ತಕ್ಕಂಥವ್ರು ಕೆಲವರು ಬೈಕ್ಗಳನ್ನ ತಂದು ಇವರನ್ನ ಅಡ್ಡಗಟ್ಟಿ ಗಾಡಿಯನ್ನ ನಿಲ್ಲಿಸಿದ್ದಾರೆ. ಡ್ರೈವರ್ ವಾದ ಏನು ಅಂತಂದ್ರೆ, ನಾನು ಹೊಡೆದಿಲ್ಲ, ಅವ ಹಿಂದೆ ಬಂದು ಹೊಡೆದಿದ್ದಾನೆ ಅಂತ ಅವನು ಕೂಡ ಹೇಳ್ತಾನೆ. ಆದ್ರೆ ಕೆಲವರು ವಾದ ಏನಪ್ಪಾ ಅಂತ ಕೇಳಿದ್ರೆ, ಇಲ್ಲ, ಇವ್ನು ಹೊಡ್ಕೊಂಡು ಓಡ್ ಹೋಗ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಟ್ರಾಫಿಕ್ ಪೊಲೀಸರು ಕೂಡ ಈ ಸಂದರ್ಭದಲ್ಲಿ ಬಂದಿದ್ದಾರೆ. ವಾದ ವಿವಾದಗಳು ಸ್ಟಾರ್ಟ್ ಆಗಿದೆ. ಜನರು ಈ ಸಂದರ್ಭದಲ್ಲಿ ನಿಂತಿದ್ದಾರೆ. ನೋಡಿ, ಪ್ರಾಣ ಜೀವ, ಸಾರ್ವಜನಿಕರ ಜೀವ ಯಾರದೇ ಆಗಿರ್ಲಿ, ಅದು ಜೀವ ಜೀವನೇ. ಇಲ್ಲಿ ಜೀವ ಉಳಿಸಿರ್ತಕ್ಕಂಥ ಕೆಲಸ ಆಗಬೇಕು. ಈಗಾಗಲೇ ಬಂದಿದ್ದಾರೆ, ವಾದ ವಿವಾದಗಳು ಸ್ಟಾರ್ಟ್ ಆಗಿದ್ದಾವೆ. ಆದ್ರೆ ಇಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅಂತ ತನಿಖೆಯ ಮೂಲಕ ಮಾತ್ರ ಗೊತ್ತಾಗಬೇಕಾಗಿದೆ.
ಹೋಗಿ ಕೇಸ್ ಮಾಡ್ರಿ, ಪೊಲೀಸರು ಬಲಕ್ ಯಾರ ಬಲಕ್ ಹೋಗಿ ಕೇಸ್.